ಎಂಎಲ್ಸಿ ಸಿಟಿ ರವಿಗೆ ಕಾಡ್ತಿದ್ಯಾ ಪಾಪ ಪ್ರಜ್ಞೆ? ತಪ್ಪೇ ಮಾಡಿಲ್ಲ ಅಂದ್ರೆ ಆಣೆ ಮಾಡೋದಕ್ಕೆ ಯಾಕೆ ಭಯ? ಆಣೆ ಮಾಡಿದ್ರೆ ಮಂಜುನಾಥನ ಶಾಪ. ಎಂಎಲ್ಸಿ ct ravi ವಿಧಾನ ಪರಿಷತ್ನಲ್ಲಿ ಸಚಿವೆ lakshmi hebbalkar ಅವರ ವಿರುದ್ಧ ಅಶ್ಲೀಲ ಪದ ಬಳಕೆ ಮಾಡಿದ್ದಾರೆ ಅನ್ನೋ ಆರೋಪ ಇದೀಗ ಟ್ವಿಸ್ಟ್ ಅಂಡ್ ಟರ್ನ್ಗಳನ್ನು ಪಡ್ಕೊಂತಿದೆ. ಸಚಿವೆ lakshmi hebbalkar ಸಿಟಿ ರವಿಗೆ ಬಹಿರಂಗ ಸವಾಲೆಸೆದಿದ್ದಾರೆ. ಧರ್ಮಸ್ಥಳದ ಮಂಜುನಾಥನ ಸನ್ನಿಧಿಗೆ ಬಂದು ಆಣೆ ಮಾಡುವಂತೆ ಸವಾಲೆಸೆದಿದ್ದಾರೆ. ಆದ್ರೆ ct ravi ಇದಕ್ಕೆ ಒಪ್ಕೊಂತಿಲ್ಲ. ಯಾಕೆ? ct ravi ತಪ್ಪೇ ಮಾಡಿಲ್ಲ ಅಂದಿದ್ರೆ ಆಣೆ ಮಾಡೋದಕ್ಕೆ ಯಾಕೆ ಭಯ? ಆಣೆ ಮಾಡಿದ್ರೆ ct ravi ಅವರಿಗೆ ಧರ್ಮಸ್ಥಳದ ಮಂಜುನಾಥನ ಶಾಪ ತಟ್ಟುತ್ತಾ? ಅದನ್ನ ಡೀಟೇಲ್ ಆಗಿ ತೋರಿಸ್ತೀವಿ. ಆದ್ರೆ ಅದಕ್ಕಿಂತ ಮೊದಲು hello kannada ಯೂಟ್ಯೂಬ್ ಚಾನಲ್ ಅನ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೇನೇ ಪಕ್ಕದಲ್ಲಿರೋ ಬೆಲ್ ಬಟನ್ ಅನ್ನು ಪ್ರೆಸ್ ಮಾಡಿ. ಒಂದು ಅಶ್ಲೀಲ ಪದ ಹನ್ನೆರಡು ಸಲ ಬಳಕೆ. ct ravi ಬೆಳಗಾವಿ ಅಧಿವೇಶನದ ಕೊನೆಯ ದಿನ ವಿಧಾನ ಪರಿಷತ್ನಲ್ಲಿ ಸಚಿವೆ lakshmi hebbalkar ಅವರ ವಿರುದ್ಧ ಅಶ್ಲೀಲ ಪದ ಬಳಸಿದ್ದಾರೆ ಎನ್ನಲಾಗ್ತಿದೆ. ಆದ್ರೆ ct ravi ನಾನು ಬಳಸಿಲ್ಲ ಅಂತಿದ್ರೆ ಸಚಿವೆ lakshmi hebbalkar ಅವರು ನೀವು ಬಳಸಿದ್ದೀರಾ ಅಂತ ಹೇಳುತ್ತಿದ್ದಾರೆ. ಅಷ್ಟೇ ಅಲ್ಲ, ತಮ್ಮ ಬಳಿ ದಾಖಲೆಗಳು ಇವೆ ಅಂತೇಳಿ ಇತ್ತೀಚೆಗೆ ಎರಡು ವಿಡಿಯೋ ಸಾಕ್ಷ್ಯಗಳನ್ನ ಮಾಧ್ಯಮಗಳ ಮುಂದಿಟ್ಟಿದ್ದಾರೆ. ಹೀಗಿದ್ರು ct ravi ತಾವು ಆ ಪದವನ್ನ ಬಳಸೇ ಇಲ್ಲ ಅಂತೇಳಿ ಬಂಡವಾದ ಮಾಡ್ತಿದ್ದಾರೆ. ಹೀಗಾಗಿ ಈಗಾಗಲೇ ಸಚಿವೆ lakshmi hebbalkar ಅವರು ಹಿರೇಬಾಗೇವಾಡಿ ಪೊಲೀಸ್ ಠಾಣೆಯಲ್ಲಿ ct ravi ಅವರ ವಿರುದ್ಧ ಎಫ್ಐಆರ್ ಕೂಡ ದಾಖಲಿಸಿದ್ದಾರೆ. ಹೀಗಾಗಿ ರಾಜ್ಯ ಸರ್ಕಾರ ಈ ಪ್ರಕರಣವನ್ನ ಸಿಐಡಿ ತನಿಖೆಗೆ ಒಪ್ಪಿಸಿದೆ. ಇನ್ನ ನಾನು ಆ ಪದವನ್ನ ಬಳಸೇ ಇಲ್ಲ ಅಂತೇಳಿ ವಾದಿಸುತ್ತಿರೋ ct ravi ಅವರಿಗೆ ಸಚಿವೆ lakshmi hebbalkar ಅವರು ಬಹಿರಂಗ ಸವಾಲೆಸೆದಿದ್ದಾರೆ. ನೀವು ತಪ್ಪೇ ಮಾಡಿಲ್ಲ, ನನ್ನ ವಿರುದ್ಧ ಅಶ್ಲೀಲ ಪದ ಬಳಸಿಲ್ಲ ಅನ್ನೋದೇ ನಿಜವಾಗಿದ್ರೆ ಬನ್ನಿ ಧರ್ಮಸ್ಥಳದ ಮಂಜುನಾಥನ ಸನ್ನಿಧಿಯಲ್ಲಿ ಪ್ರಮಾಣ ಮಾಡಿ, ಕೇಸ್ ವಾಪಸ್ ತಗೊಂತೀನಿ ಅಂತೇಳಿ ಸವಾಲ್ ಹಾಕಿದ್ದಾರೆ. ಆದ್ರೆ ct ravi ಅವರು ಮಾತ್ರ ಅರ್ಥವಿಲ್ಲದ ಹೊಂದಾಣಿಕೆಯಾಗದ ಆನ್ಸರ್ ಕೊಟ್ಟು ಎಸ್ಕೇಪ್ ಆಗ್ತಿದ್ದಾರೆ. ಅಷ್ಟಕ್ಕೂ ಸಚಿವೆ lakshmi hebbalkar ಹೇಳಿದ್ದೇನು? ct ravi ಧರ್ಮಸ್ಥಳಕ್ಕೆ ಬಂದು ನಾನು ಆ ಪದವನ್ನ ಬಳಸೇ ಇಲ್ಲ ಅಂತ ಹೇಳಲಿ ಅಂತೇಳಿ ಸಚಿವೆ lakshmi hebbalkar ಸವಾಲ್ ಹಾಕಿದ್ದಾರೆ. ನಾನು ದೇವರನ್ನ ನಂಬುತ್ತೀನಿ, ನೀವು ದೇವರನ್ನ ನಂಬಿದ್ದೀರಿ. ನಿಮ್ಮ ಊರಿಗೆ ತುಂಬಾ ಹತ್ರ ಧರ್ಮಸ್ಥಳವಿದೆ, ಬನ್ನಿ ನೀವು ಪ್ರಮಾಣ ಮಾಡಿ, ನಾನು ಪ್ರಮಾಣ ಮಾಡ್ತೀನಿ ಅಂತೇಳಿ ಸಚಿವೆ lakshmi hebbalkar ಸವಾಲ್ ಹಾಕಿದ್ದಾರೆ. ಅಷ್ಟೇ ಅಲ್ಲ, ಇದು ಸಮಾಜಕ್ಕೆ ಅಥವಾ ಜನರಿಗೆ ತೋರಿಸೋದಲ್ಲ, ಆತ್ಮಸಾಕ್ಷಿಗಾಗಿ ಹೇಳುತ್ತಿರೋದು. ನನ್ಗೇನ್ ಹುಚ್ಚ, ಆ ಶಬ್ದ ನನಗೆ ಬಳಸಿದ್ದಾರೆ ಅಂತ ಸುಳ್ಳು ಹೇಳೋದಕ್ಕೆ ಅಂತೇಳಿ ಸಚಿವೆ lakshmi hebbalkar ಮಾಧ್ಯಮಗಳಿಗೆ ಖಾರವಾಗಿ ಪ್ರಶ್ನಿಸಿದ್ದಾರೆ. ಇನ್ನ lakshmi hebbalkar ಸವಾಲಿಗೆ ct ravi ಪ್ರತಿಕ್ರಿಯೆ ನೀಡಿದ್ದಾರೆ. ದೂರು ಕೊಟ್ಟು ಪೊಲೀಸ್ ದೌರ್ಜನ್ಯ ಎಲ್ಲ ಮಾಡಿ ಈಗ ಧರ್ಮಸ್ಥಳಕ್ಕೆ ಕರೆಯುತ್ತಾ ಇದ್ದಾರೆ. ಕಾಲ ಮಿಂಚಿ ಹೋಗಿದೆ ಅಂತ ct ravi ಹೇಳಿದ್ದಾರೆ. ಈಗ ಪೊಲೀಸ್ ಎನ್ಕ್ವೈರಿ ನಡೆಯುತ್ತಿದೆ. ಆ ಪೊಲೀಸ್ ಎಂಕ್ವೈರಿ ಮುಗ್ದಿಲ್ಲ, ಎಂಕ್ವೈರಿ ಮುಗಿದು ನ್ಯಾಯಾಲಯದ ತೀರ್ಪು ಬರಲಿ, ಆಮೇಲೆ ಅವರ ಹೇಳಿಕೆಗೆ ನಾನು ಪ್ರತಿಕ್ರಿಯಿಸುತ್ತೇನೆ ಅಂತೇಳಿ ct ravi ಹೇಳಿದ್ದಾರೆ. ಅಷ್ಟೇ ಅಲ್ಲ, ನಿನ್ನೆ ಒಬ್ಬರು ಹಿರಿಯರು ಬಂದು ನನಗೊಂದು ಮಾತನ್ನ ಹೇಳಿದ್ದಾರೆ. ರವಿ, ಕೆಸರು ನಿನ್ನ ಮೇಲೆ ಬಿದ್ರು ನೀನು ಹೋಗಿ ಸ್ನಾನ ಮಾಡಬೇಕು, ನೀನು ಹೋಗಿ ಕೆಸರಿಗೆ ಬಿದ್ರು ನೀನೇ ಸ್ನಾನ ಮಾಡಬೇಕು ಅಂತ, ಸಾಧ್ಯವಾದಷ್ಟು ಕೆಸರಿನಿಂದ ದೂರ ಇರು ಅಂತ ಹೇಳಿದ್ದಾರೆ ಅಂತೇಳಿ ct ravi ಪರೋಕ್ಷವಾಗಿ ಟಾಂಗ್ ಕೊಟ್ಟಿದ್ದಾರೆ. ಅಂದ್ರೆ ಇದೊಂದು ರೀತಿ ಆಣೆ ಮಾಡೋದಕ್ಕೆ ಹೆದರಿರೋ ct ravi ಇಂಥ ಕಟ್ಟುಕತೆಗಳನ್ನ ಹೇಳ್ತಿದ್ದಾರೆ ಅನ್ನೋದು ಇಲ್ಲಿ ಮೇಲ್ನೋಟಕ್ಕೆ ಗೊತ್ತಾಗ್ತಿದೆ. ಇನ್ನ ct ravi ತಪ್ಪೇ ಮಾಡಿಲ್ಲ ಅಂದ್ರೆ ದೇವಸ್ಥಾನದಲ್ಲಿ ಪ್ರಮಾಣ ಮಾಡಬಹುದಲ್ವಾ, ಅದ್ಯಾಕೆ ಮಾಡ್ತಿಲ್ಲ?
ಬದಲಿಗೆ ರಾಜ್ಯಪಾಲರಿಂದ ರಕ್ಷಣೆಗೆ bjp ನಾಯಕರು ಮೊರೆ ಹೋಗಿದ್ದಾರೆ. ಅದೇ ರೀತಿ ಪರಿಷತ್ ಸಭಾಪತಿಗಳಿಗೂ ಪತ್ರ ಬರೆದಿದ್ದಾರೆ. ಹಾಗಾದ್ರೆ ಈ ನವರಂಗಿ ನಾಟಕಗಳೆಲ್ಲ ಯಾಕೆ ಅನ್ನೋದೇ ಜನಸಾಮಾನ್ಯರ ಪ್ರಶ್ನೆ. ಇಲ್ಲಿ ಗಮನಿಸಬೇಕಾದ ಅಂಶ ಏನಂದ್ರೆ, ct ravi ಆ ಅಶ್ಲೀಲ ಪದವನ್ನ ಗುಟ್ಟಾಗಿ lakshmi hebbalkar ಅವರೊಬ್ಬರಿಗೆ ಹೇಳಿಲ್ಲ, ಬದಲಿಗೆ ವಿಧಾನ ಪರಿಷತ್ನಲ್ಲಿ ಅವತ್ತು ಜೋರಾಗಿ ಕೂಗಿ ಕೂಗಿ ಹೇಳಿದ್ದಾರೆ. ಇನ್ನ ಬಾಯಿ ತಪ್ಪಿ ಒಂದು ಸಲ ಹೇಳಿದ್ದಾರಾ? ಇಲ್ಲ, ಬೇಕು ಅಂತಲೇ ಪದೇ ಪದೇ ಒಟ್ಟು ಹನ್ನೆರಡು ಸಲ ಹೇಳಿದ್ದಾರೆ ಅಂತೇಳಿ congress ಶಾಸಕರು, ಸಚಿವರು ಗಂಭೀರ ಆರೋಪ ಮಾಡ್ತಿದ್ದಾರೆ. ಹಾಗಾದ್ರೆ ಅವರೆಲ್ಲ ಕೇಳಿಸಿಕೊಂಡಿದ್ದು ಸುಳ್ಳ? ಸಾಲ್ದು ಅಂತೇಳಿ ಅವತ್ತು ಮಾಧ್ಯಮಗಳು ರೆಕಾರ್ಡ್ ಮಾಡಿರೋ ವಿಡಿಯೋ ಫುಟೇಜ್ ಕೂಡ ಇದೆ. ಅದರಲ್ಲಿ ಸ್ಪಷ್ಟವಾಗಿ ct ravi ಅಶ್ಲೀಲ ಪದ ಬಳಸಿರೋದು ಗೊತ್ತಾಗ್ತಿದೆ. ಹೀಗಿದ್ರು ct ravi ಮತ್ತು bjp ನಾಯಕರು ct ravi ಅಶ್ಲೀಲ ಪದ ಬಳಸೇ ಇಲ್ಲ ಅಂತೇಳಿ ವಾದಿಸುತ್ತಿದ್ದಾರೆ. ಸಾಲ್ದು ಅಂತೇಳಿ ct ravi ವಿರುದ್ಧ ಎಫ್ಐಆರ್ ದಾಖಲಾಗಿದ್ದು ಸಿಐಡಿ ತನಿಖೆಗೂ ಒಪ್ಪಿಸಲಾಗಿದೆ. ಇದರಿಂದ ತಗಲಾಕೊಂತೀವಿ ಅನ್ನೋ ಭಯದಿಂದ ct ravi ಮತ್ತು bjp ನಾಯಕರು ಇದೀಗ ವಿಧಾನ ಪರಿಷತ್ ಸಭಾಪತಿಗಳು ಮತ್ತು ರಾಜ್ಯಪಾಲರ ಮೊರೆ ಹೋಗಿದ್ದಾರೆ. ಹಾಗಾದ್ರೆ ಈ ಹೋರಾಟದಲ್ಲಿ ct ravi ಗೆಲ್ತಾರಾ ಇಲ್ಲ ತಗಲಾಕೊಂತಾರಾ? ಆಟ ಈಗಷ್ಟೇ ಶುರುವಾಗಿದ್ದು ರಿಸಲ್ಟ್ ಜನವರಿ ಅಂತ್ಯದೊಳಗೆ ಹೊರಬೀಳಲಿದೆ. ct ravi ತಪ್ಪಿತಸ್ಥ ಅಂತ ಪ್ರೂವ್ ಆದ್ರೆ bjp ನಾಯಕರ ಮೀಸೆ ಮಣ್ಣಾಗೋದಷ್ಟೇ ಅಲ್ಲ, modi ಮತ್ತು ಅಮಿತ್ ಶಾ ಕೂಡ ದೇಶದ ಮಹಿಳೆಯರು ಮತ್ತು ಪ್ರಜ್ಞಾವಂತ ನಾಗರಿಕರ ಮುಂದೆ ತಲೆ ತಗ್ಗಿಸಬೇಕಾಗುತ್ತೆ. ಹಾಗಾದ್ರೆ ct ravi ಮತ್ತು lakshmi hebbalkar ನಡುವಿನ ಆಣೆ ಪ್ರಮಾಣದ ಬಗ್ಗೆ ನೀವೇನಂತೀರಾ? ಕಮೆಂಟ್ ಮಾಡಿ, ವಿಡಿಯೋ ಲೈಕ್ ಮಾಡಿ, ಶೇರ್ ಮಾಡಿ. ಇಂಥ ಮತ್ತಷ್ಟು ರೋಚಕ ರಾಜಕೀಯ ಸುದ್ದಿಗಳನ್ನ ಮಿಸ್ ಮಾಡದೆ ನೋಡಬೇಕು ಅಂದ್ರೆ hello kannada ಯೂಟ್ಯೂಬ್ ಚಾನಲ್ ಅನ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.